ಹೇಳೋದಕ್ಕಿಂತ ಒಳ್ಳೇದು ಹೇಳೋದಕ್ಕಿಂತ ಕೆಟ್ಟದ್ದನ್ನು, ಯಾಕಂದ್ರೆ ಕದ್ದು ಕುಡಿಯುವ ಬೆಕ್ಕನ್ನು ಒಳಗಿರಿಸಿಕೊಂಡು ದುಡಿದು ತಿನ್ನುವ ನಾಯಿಯನ್ನು ಹೊರಗಿಟ್ಟು ಜೀವನ ಮಾಡೋರು ನಾವು. ಯಾವ್ದು ಕದ್ದು ಕುಡಿತದ ಅದನ್ನು ತೊಡಿ ಮೇಲೆ ಮಲಗಿಸ್ಕೊಳ್ಳೋರ, ಯಾವ್ದು ದುಡಿದು ತಿಂತದ ಅದನ್ನು ಹೊರಗಿಟ್ಟು ಜೀವನ ಮಾಡೋರ. ಹಿಂಗಾಗಿ ಕೆಟ್ಟದ್ದು ಒಳಗೆ ಹೊಕ್ಕೈತೆ ಹೊರತಾಗಿ ಚಲೋ ಚಲೋ ಕಾಯಿಪಲ್ಲೆ ಗಟರ ದಂಡಿ ಮೇಲೆ ಪಾಟ್ ಹಾಕಿ ಮಾರವ್ರ. ಬೀರು ಬ್ರ್ಯಾಂಡ್ ಅನ್ನುವಂಥದ್ದನ್ನು ಚಲೋ ಚಲೋ ಶೋರೂಮ್ನಾಗ ಇಟ್ಟು ಅರ್ಧ ಕರ್ನಾಟಕದ ಕರೆಂಟ್ ಅದಕ್ಕೆ ಹೊಂಟೈತಿ. ಅಟ್ಟು ಜಗಮಗ ಜಗಮಗ ಮಾಡಿಟ್ಟಿರ್ತಾರೆ. ಅಂದ್ರೆ ಆಕರ್ಷಣೆ ಯಾವ್ದು ಭಾಳ ಇರ್ತದ ಅದು ಮನುಷ್ಯ ಭಾಳ ಖುಷಿ ಆಕೈತಿ. ಹಂಗೆ ಒಳ್ಳೇದು ಹೇಳಿದ್ರೆ ಜಲ್ದಿ ನಡೆಯಂಗಿಲ್ಲ, ಕೆಟ್ಟದ್ದು ಹೇಳಿದಾಗ ಭಾರಿ ಹೊಕ್ಕಿರ್ತದ. ಹಂಗೆ ಅವ್ರು ಹೇಳಿದ್ದ ತಲೆಯಾಗ ಇಟ್ಕೊಂಡ್ರು. ಯೋಗ ಯೋಗ ಗೊತ್ತಾಗ್ಲಿಲ್ಲ. ಒಂದು ವರ್ಷ ಆಗೋದ್ರಾಗನ ಒಂದು ವರ್ಷ ಆಗೋದ್ರಾಗನ ಗಂಡು ಮಗು ಆಗೇ ಬಿಡ್ತು. ಒಂದು ವರ್ಷ ಆಗೋದ್ರಾಗ ಗಂಡು ಮಗು ಆಯ್ತು. ಯಾವಾಗ ಗಂಡು ಮಗು ಆಯ್ತು ಸೀದಾ ಮತ್ತು ಮಠಕ್ಕೆ ಬಂದ್ರು ಅವ್ರು. ಅಪ್ಪವ್ರ ನಿಮ್ಮ ಮಾತು ಸುಳ್ಳು ಆಗಾಕತ್ತವ್ರಿ, ಶಿಷ್ಯನ ಮಾತು ಕರೆ ಆಗಾಕತ್ತವ. ನಿಮ್ಮ ಮಾತು ಸುಳ್ಳು ಆಗಾಕತ್ತವ, ನಿಮ್ಮ ಶಿಷ್ಯನ ಮಾತು ಕರೆ ಆಗಾಕತ್ತವ. ಅವಾಗ ಗುರುಗಳು ಅಂದ್ರಂತ, ಏನಾಗೈತಿ, ನೀವು ಮಕ್ಕಳು ಆಗೋದಿಲ್ಲ ಅಂದಿದ್ರಲ್ಲ, ನೋಡ್ರಿ ಇಲ್ಲಿ ನಿಮ್ಮ ಶಿಷ್ಯ ಕಸ ಹೊಡ್ಯಾವ, ಅವ ಹೇಳಿದ್ದ ಮಕ್ಕಳಕ್ಕ ಒಂದತೆ ಒಂದ ವರ್ಷದಾಗ ಅಂತೇಳಿ, ಈ ಜನ್ಮದಾಗ ನಿನ್ನ ಮಕ್ಕಳಾಗೋದಿಲ್ಲ ಅಂತ ನೀವು ಹೇಳಿದ್ರಿ, ನಿಮ್ಮ ಶಿಷ್ಯ ಒಂದ ವರ್ಷದಾಗ ಮಕ್ಕಳಾಕ ಒಂದಿದ್ದಕ್ಕೆ ನನಗೆ ಗಂಡು ಮಗು ಆಗೈತ್ರಿ ಅಪ್ಪವ್ರ, ಭಾಳ ಖುಷಿ ಆಗೈತಿ ನಾ ಅಂತ ಶಿಷ್ಯಾಗ ಪೇಡೆ ಕೊಡಾಕ ಬಂದಾಗ ಶಿಷ್ಯ ಎಲ್ಲದನ್ರಿ ಅಂತ ಕೇಳಿದ್ರೆ ಅವಾಗ ಗುರುಗಳು ಹೇಳಿದ್ರಂತ, ಹೌದು ಹೌದು ನನ್ನ ಮಾತು ಸುಳ್ಳು ಆಗಾಕತ್ತಾವ, ಅವನ ಮಾತು ಕರೆ ಆಗಾಕತ್ತಾವ. ಹಿಂಗ್ಯಾಕೆ ಆಗಾಕತ್ತಾವ ಅಂತ ಕೇಳಿದ್ರೆ ಗುರುಗಳು ಹೇಳಿದ್ರಂತ, ಶಿಷ್ಯಾಗ ನಾ ಬರೀ ಪೂಜೆ ಕೂಲಿ ಕಸ ಅಟ್ಟ ಹೊಡಿಲೆ ಮಗನ ಅಂದ್ರೆ ನನ್ನ ತಪಸ್ಸಿನ ಶಕ್ತಿನ ಕಸ ಹೊಡ್ಕೊಂಡ್ಬಿಟ್ಟ ನಾವ, ಹಿಂಗಾಗಿ ನಾನು ಸುಳ್ಳು ಆಗಾಕತ್ತಾವ ಅವನು ಕರೆ ಆಗಾಕತ್ತಾವ. ನೀವು ಎದಕ್ಕೆ ಕೊಡಿದ್ರಿ ಚಪ್ಪಾಳಿನ? ನೀವು ಯಾರು ತಪಸ್ಸಿನ ಕಸ ಹೊಡೆಯವ್ರ ಅಂತ. ಅಂದ್ರೆ ಸೇವೆ ಅನ್ನುವಂಥದ್ದು ಭಾಳಷ್ಟು ಮುಖ್ಯ ಅನ್ನುವಂಥದ್ದು. ಸೇವಾ ಮಾಡಿದ್ರೆ ಏನು ಬೇಕಾದ್ದು ಆಕೈತೆ ಅನ್ನೋದಕ್ಕೆ ಇದೊಂದು ಸಾಕ್ಷಿ. ಹಂಗ ಸೂರಯ್ಯನ ಮನೆಯೊಳಗೆ ದೀಕ್ಷಾ ಪಡೆದಿದ್ದು ಪಡ್ಕೋಬೇಕನ್ನುವಂಥ ಕಾರಣಕ್ಕೆ ಉರ್ಲಿಂಗ ಪೆದ್ದಿ ದಿವಸ ಕಟ್ಟಿಗೆ ಹೊರಿ ತಂದಿಡ್ತಿದ್ದ. ಗುರುಗಳು ಇವ ಸುಮ್ಮನೆ ಬರ್ತಾನಂತ ತಿಳ್ಕೊಂಡು ಪೀಡಿಸೋದಕ್ಕೆ ಒಂದು ಕಲ್ಲು ತಗೋದು, ದೇ ದಗಡ್ ಜಾ ಅಂತ ತಿಳ್ಕೊಂಡು, ಮರಾಠಿ ಶಬ್ದ ಅದು ನಾಂದೇಡದೊಳಗೆ, ಗ ದಗಡ್ಗೆ ಜಾ, ಕಲ್ಲು ತಗೋ ಹೋಗಂತ. ಕೈಯಾಗ ಕಲ್ಲು ಎತ್ತೋ ಅದನ್ನ ತಗೊಂಡು ಹಿಂಗೆ ಒಗದ್ರು. ಹಿಂಗೆ ಒಗಿ ಮುಂದೆ ಅಂದಿದ್ರಲ್ಲ ಅವರು, ದಗಡ್ಗೆ ಜಾ ಅಂತ ತಿಳ್ಕೊಂಡು ಅದನ್ನ ನಾವು ಎಷ್ಟು ಪರಿಣಾಮ ಆಗಿ ತಗೊಂಡ ಅಂದ್ರೆ, ಕರೆ ಕರೆ ಲಿಂಗ ಕೊಟ್ರು ಪೂಜೆ ಮಾಡ್ಲಾರ್ದಂಥ ಮಂದಿರುವಂಥ ಟೈಮ್ದೊಳಗೆ ಯಾವಾಗ ಗುರುಗಳು ಹಸ್ತ ಮಸ್ತಕ ಸಂಯೋಗ ಮಾಡಿ ಕಲ್ಲು ತಗೊಂಡು ಹಿಂಗೆ ಒಗದ್ರು, ಅದ ನನಗೆ ಶಿವಲಿಂಗ ಅಂತ ತಿಳ್ಕೊಂಡು ಅದನ್ನ ತಗೊಂಡು ಪೂಜೆ ಮಾಡಕತ್ತಿದ್ದವ. ಎಷ್ಟು ದೊಡ್ಡ ಪೂಜೆ ಮಾಡಾಕತ್ತಿದ್ದ ಅಂದ್ರೆ ದಿವಸ ಅದನ್ನ ಮಂತ್ರ ಮಾಡ್ಕೊಂಡ, ದಗಡಿಗೆ ಜಾ ದಗಡಿಗೆ ಜಾ ದಗಡಿಗೆ ಜಾ. ನಂಬಿಕೆ ಇರಬೇಕು, ನಂಬಿಕೆ ಅದು ಅಕ್ಷರನ ಅಲ್ಲ. ಅಮಂತ್ರಂ ಅಕ್ಷರಂ ನಾಸ್ತಿ. ಅಮೃತ ಅಕ್ಷರಕ್ಕೆ ಬರಲಾರ್ದಂಥ ಮಂತ್ರ ಇಲ್ಲ ಇಲ್ಲ. ಅಕ್ಷರಕ್ಕೆ ಬರದೇ ಇರತಕ್ಕಂಥ ಮಂತ್ರ ಈ ಜಗತ್ತಿನಾಗ ಯಾವುದಿಲ್ಲ ಇಲ್ಲ. ಗಾಯತ್ರಿ ಮಂತ್ರ ತಗೊಳ್ರಿ, ಪಂಚಾಕ್ಷರಿ ಮಂತ್ರ ತಗೊಳ್ರಿ, ಯಾವ ಮಂತ್ರನಾರು ತಗೊಳ್ರಿ, ಅಕ್ಷರದೊಳಗ ಅದಾವ. ಹಂಗೆ ದಗಡಿಗೆ ಜಾ ದಗಡಿಗೆ ಜಾ ದಗಡಿಗೆ ಜಾ. ಕೆಲವು ಮಂದಿ ಚಲೋ ಮಂತ್ರ ಹೇಳ್ತಾರ, ಪರಿಣಾಮ ಏನಾಗೋದಿಲ್ಲ. ಇನ್ನು ಕೆಲವು ಮಂದಿ ಕಲ್ಲು ತಗೊಂಡು ಹೋಗಿ ದಗಡಿಗೆ ಜಾ ದಗಡಿಗೆ ಜಾ ಅಂತ ತಿಳ್ಕೊಂಡು ಎಷ್ಟು ಸಿದ್ಧಿ ಮಾಡ್ಕೊಂಡ ಅಂತಂದ್ರೆ, ಆ ಊರು ಸಾವ್ಕಾರ ಒಂದು ದೊಡ್ಡ ಬಾವಿ ತೋಡಕತ್ತಿದ್ದ. ಬಾವಿ ತೋಡಕತ್ತಿದ್ದ. ಬಾವಿ ತೋಡಿ ನಾಲ್ಕು ಮಂದಿಗೆ ಅನುಕೂಲ ಆಗ್ಲಿ ಅಂತ ತಿಳ್ಕೊಂಡು ನೀರು ಬರ್ಸೋ ಸಂಬಂಧ ಬಾವಿ ತೋಡಕತ್ತಿದ್ದ.
ದೊಡುವಂಥ ಟೈಮ್ದಾಗ ಒಂದು ದೊಡ್ಡ ಹಾಸು ಬಂಡೆ ಹತ್ತದ. ಹಾಸು ಬಂಡೆ ಹತ್ತಿದಂಥ ಟೈಮ್ದೊಳಗೆ ಎಲ್ಲರೂ ಬಂದು ನೋಡ್ತಾರೆ ತಜ್ಞರು. ಅಜ್ಜವ್ರ ಇದು ಭಾಳ ದೊಡ್ಡದೈತಿ ಸೌಕರ್ಯ, ಇದೇನು ಅಂತಿಂಥವ್ರು ಹೊಡಿದಂಥ ಕೆಲಸ ಅಲ್ಲ. ನಿಮಗೆ ಏನಾದರೂ ನೀರು ಇದ್ರಾಗ ಶಲಿ ಹತ್ತಿ ಬರ್ಬೇಕಂದ್ರೆ ಇಲ್ಲೇ ಉರ್ಲಿಂಗ ಪೆದ್ದಿ ಉರ್ಲಿಂಗ ದೇವ್ರು ಅನ್ನುವಂಥ ಗುರುಗಳದಾರ, ಪಾದಪೂಜೆ ಮಾಡಿ ಅವ್ರ ಪಾದ ಹಾಕಿ ಏನಾರು ಮಾಡಿಸಿ ಅದರಲ್ಲಿಂದ ಶಲಿ ಹತ್ಬೋದು, ಈ ಬಂಡಿ ಅಂತ ಹೊಡ್ಯಕ್ಕೆ ಆಗೋದಿಲ್ಲ ಅಂತ ತಿಳ್ಕೊಂಡು ಎಲ್ಲರೂ ಹೇಳಿದರು. ಅವಾಗ ಗುರುಗಳನ್ನ ಕರೆಯಾಕ ಕಳಿಸಿ ಪಾದಪೂಜೆ ಮಾಡಕ್ಕೆ ನಿಂದ್ರಿಸಿದ್ರಲ್ಲಿ. ಪಾದಪೂಜೆ ಮಾಡಕ್ಕಂತ ತಿಳ್ಕೊಂಡು ಗುರುಗಳನ್ನ ಕರ್ಕೊಂಡು ಬಂದರು. ಭಾಳ ಮಜಾ ಅಂದ್ರೆ ಏನು ಅಂದ್ರೆ ಗುರುಗಳು ಹಿಂದೆ ಸೇವಾ ಅಂತ ತಿಳ್ಕೊಂಡು ದಗಡಿಗೆ ಜಾ ದಗಡಿಗೆ ಜಾ ಅಂತ ತಿಳ್ಕೊಂಡು ಕಲ್ಲು ತಗೊಂಡು ಮಂತ್ರ ಅಂತ ತಿಳ್ಕೊಂಡು ಹೋದಾಗ ನಿಂತಾಗ ಮಂತ್ರ ಪಠಣ ಮಾಡ್ತಿದ್ದ. ಗುರುಗಳು ಹಿಂದೆ ಬಂದ, ಗುರುಗಳು ಪಾದಪೂಜೆ ಮುಗೀತು, ಯೋಗ್ಯ ಟೈಮ್ ಬಂದೈತೆ ಶಿಷ್ಯನ ಪರೀಕ್ಷೆ ಮಾಡಕ್ಕಂತ ತಿಳ್ಕೊಂಡು ಗುರುಗಳು ನೋಡಿದರು. ಯಾವ ನಮ್ಮ ಸಿದ್ಧಾರೂಢರು ಅದಾರಲ್ಲ, ಸಿದ್ಧಾರೂಢರು ಸಿದ್ಧಾರೂಢರು ಆಗೋದಕ್ಕಿಂತ ಮುಂಚೆಕ್ಕೆ ಹಾ ಗಜದಂಡ ಶಿವಯೋಗಿಗಳ ಹತ್ರ ಹನ್ನೆರಡು ವರ್ಷ ಕುದುರೆ ಚಾಕ್ರಿ ಮಾಡ್ತಿದ್ರು. ಕುದುರೆ ಚಾಕ್ರಿ ಇವತ್ತು ಸಿದ್ಧಾರೂಢರ ಹೆಸರಲ್ಲೇ ಏರ್ಪೋರ್ಟ್ ಆಗ್ಯದ. ಮುಂದೆ ಇದಕ್ಕೂ ಸ ಇದಕ್ಕೆ ಯಾವುದು ಸಿದ್ಧಾರೂಢ ರೈಲ್ವೆ ಸ್ಟೇಷನ್ಗೆ ಹೆಸರಾಗ್ಯದ, ಏರ್ಪೋರ್ಟಿಗೂ ಇಡ್ಬೇಕಂತ ನಾವು ಮಾತಾಡ್ತೀವಿ. ಅವತ್ತು ಲಕ್ಷಾಂತರ ಭಕ್ತರು ಇವತ್ತು ನಾಡಿನ ತುಂಬ ಅದಾರ. ಆ ಸಿದ್ಧಾರೂಢರು ಗಜದಂಡ ಶಿವಯೋಗಿಗಳ ಹತ್ರ ಅವ್ರು ಹತ್ತು ಕುದುರೆ ಚಾಕ್ರಿ ಮಾಡ್ತಿದ್ರು. ಅದರು ಕುತ್ತಿ ಕುದುರೆ ಹತ್ತು ಚಾಕ್ರಿ ಮಾಡೋ ಟೈಮ್ದೊಳಗೆ ಅಲ್ಲಿ ಅನೇಕ ಜನ ಬರ್ತಿದ್ರು ಹೋಗ್ತಿದ್ರು. ಅಂಥ ಟೈಮ್ದೊಳಗೆ ಕುದುರೆ ಚಾಕ್ರಿ ಮಾಡಿ ಬ್ರಹ್ಮವಿದ್ಯೆಯನ್ನು ಕಲ್ಕೊಂಡು ಉಪನಿಷತ್ತನ್ನು ಕಲ್ಕೊಂಡು ಅವತ್ತಿನ ಕಾಲಕ್ಕೆ ದೊಡ್ಡ ಪ್ರಸ್ಥಾನತ್ರಯಗಳನ್ನು ಕಲ್ಕೊಂಡು ಸಿದ್ಧಾರೂಢರು ಸಿದ್ದಪ್ಪ ಆಗಿದ್ದ. ಗುರುಗಳ ಆಶೀರ್ವಾದದಿಂದ ಆರೂಢ ಸ್ಥಿತಿಯನ್ನು ತಲುಪಿಯಪ್ಪ, ಇನ್ನು ಮುಂದೆ ನೀ ಸಿದ್ದಪ್ಪಲ್ಲ ಸಿದ್ಧಾರೂಢ ಅಂತ ತಿಳ್ಕೊಂಡು ಗಜದಂಡ ಶಿವಯೋಗಿಗಳು ಹೆಸರು ಕೊಟ್ಟರು ಅವರಿಗೆ. ನೋಡ್ರಿ ಸೇವಾ ಫಲ ಇದು. ಇಲ್ಲೇ ಧಾರವಾಡದೊಳಗೆ ಮುರುಘಾ ಮಠ ಅದ. ಮುರುಘಾ ಮಠದೊಳಗಿರ್ತಕ್ಕಂಥ ಮಹಂತ ಮುರುಘಾ ಮಠದ ಧಾರವಾಡದ ಮುರುಘಾ ಮಠದ ಅಪ್ಪಗಳು ಅವ್ರು ಅಥಣಿ ಮುರುಗೇಂದ್ರ ಶಿವಗಳ ಹತ್ರ ಸೇವಾ ಮಾಡ್ತಿದ್ರು. ಅವರು ಹೇಳೋಕ್ಕಿಂತ ಮುಂಚೆ ಕಸ ಹೊಡೆದು ಬರ್ತಿದ್ರು. ಮುರುಗೇಂದ್ರ ಅಜ್ಜವ್ರಿಗೆ ಆಶೀರ್ವಾದ ಮಾಡಿದ್ರು ಧಾರವಾಡದ ಮೃತ್ಯುಂಜಯ ಅಪ್ಪಗಳಿಗೆ, ನೀನು ಬರೀ ನನ್ನ ಕೋಲಿ ಕಸ ಹೊಡೆಯವ ಆಗ್ಬಾರಪ್ಪ, ನನ್ನ ಕೋಲಿ ಕಸ ಹೊಡೆಯವ ಆಗಬೇಡ, ಮುಂದೆ ಸಮಾಜದೊಳಗೆ ಬಿದ್ದಿರುವಂಥ ಕಳೆಯನ್ನು ತೆಗೆಯುವಂಥ ಸಮಾಜದ ಕಸ ಹೊಡೆಯುವಂಥ ಒಬ್ಬ ಸಮಾಜ ಸೇವಾ ದೀಕ್ಷೆಯನ್ನು ತೆಗೆದುಕೊಂಡು ಒಬ್ಬ ಯೋಗ್ಯ ಸ್ವಾಮಿ ಆಗ್ಬೇಕಂತ ತಿಳ್ಕೊಂಡು ಸಣ್ಣ ಹುಡುಗಗೆ ಮುರುಗೇಂದ್ರ ಶಿವಗಳ ಆಶೀರ್ವಾದ ಮಾಡಿದ್ರಂತ ಧಾರವಾಡದೊಳಗೆ ಮುರುಘಾ ಮಠ ಎದ್ದು ನಿಂತು ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಶಿಷ್ಯನ ಟೈಮ್ ಯೋಗ್ಯವಾಗಿ ಬಂದೈತೆ ಅನ್ನುವಂಥದ್ದನ್ನು ತಲೆಯಾಗಿಟ್ಕೊಂಡು ಅವಾಗ ಅವರ ಹೇಳಿದರು, ಏ ಪೆದ್ದಿ ಬಾಯಿಲೆ, ಏ ಈ ಕಡೆ ಬಾಯಿಲೆ ಅಂದಾಗ ಅವಾಗ ಅವ ಹೇಳ್ತಾನೆ ಕೈ ಮುಗಿದು, ಸಂಘ ಮಹಾರಾಜ್ ಹೇಳ್ರಿ ಗುರುದೇವ, ಏನು ಹೇಳಬೇಕು? ಅಲ್ಲಿ ಹೇಳಾಕತ್ತಲ್ಲ ಬಂಡಿ ಹತ್ತದ, ಬಂಡಿ ಹತ್ತಿರುವಂಥ ಕಾರಣಕ್ಕೆ ನೀರು ಬರುವಲ್ಲು, ನಾ ಕೊಟ್ಟ ನಾ ಕೊಟ್ಟ ಕಲ್ಲು ಸಿದ್ಧಿ ಆಗೈತೆ ಇಲ್ಲ ನೋಡ್ಬೇಕಾದ್ರೆ ಬಂಡಿಯನ್ನು ಒಡೆದು ಹಾಕಂತ ಹೇಳಿದ್ರೆ ಅವಂದು ಎಷ್ಟು ಸಿದ್ಧಿ ಆಗಿತ್ತು ಅಂದ್ರೆ ಎಲ್ಲ ತಜ್ಞರು ನೋಡಿ ಬಿಟ್ರು ಸಹಿತ ಒಡಿಲಾರ್ದಂಥ ಬಂಡಿ ಸ ಗುರುಗಳು ಕೊಟ್ಟಿರ್ತಕ್ಕಂಥ ಕಲ್ಲಿನಿಂದ ದಗಡಿಗೆ ಜಾ ಅಂತ ತಿಳ್ಕೊಂಡು ಮಂತ್ರ ಸಿದ್ಧಿಯನ್ನು ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಅದೇ ಕಲ್ಲನ್ನು ತೆಗೆದುಕೊಂಡು ಗುರುನಾಮ ಸ್ಮರಣೆಯನ್ನು ಮಾಡಿ ಕೊಟ್ಟಿದ್ರೆ ಅದರಾಗಿಂದನೇ ನೀರು ಹೊರಗೆ ಬಂದಿತ್ತು ಅನ್ನುವಂಥದ್ದು ಇತಿಹಾಸ ಪ್ರಸಿದ್ಧ ಬರ್ತದೆ.
ಇಷ್ಟೇ ಅಲ್ಲ, ಕೊಳ್ಳೇಗಾಲದೊಳಗೆ ಅವ್ರ ಮಠ ಅದ. ಈ ಜಗತ್ತಿನೊಳಗೆ ಫಸ್ಟ್ ಟೈಮು ಒಬ್ಬ ಉರ್ಲಿಂಗ ದೇವರನ್ನುವಂಥ ಅಂತ್ಯಜ ವ್ಯಕ್ತಿಯನ್ನು ತನ್ನ ಶಿಷ್ಯನನ್ನಾಗಿ ಮಾಡಿಕೊಂಡು ತಮ್ಮ ನಂತರದಲ್ಲಿ ಅದ ಮಠಕ್ಕೆ ಅವನು ಪಟ್ಟ ಕಟ್ಟಿದ್ರು. ಪಟ್ಟ ಕಟ್ಟಿದ ಮೇಲೆ ಸ್ವಾಮಿಗಳಾದ ಮೇಲೆ ನೋಡಿ, ಕಳ್ಳತನ ಮಾಡಿಕೊಂಡು ಕನ್ನ ಮಾಡಿಕೊಂಡು ಅಡ್ಡಾಡುವಂಥ ವ್ಯಕ್ತಿ ಗುರುಗಳ ಆಶೀರ್ವಾದದಿಂದ ವಚನ ಸಾಹಿತ್ಯವನ್ನು ಬರೆದಾನ. ಬಹುತೇಕ ಎಲ್ಲರಿಗೂ ಗೊತ್ತಿರಲಿ, ಅವ ಬರೆದಿರತಕ್ಕಂಥ ವಚನ ಸಾಹಿತ್ಯದಾಗಿರುವಂಥ ಸಂಸ್ಕೃತದ ಪದಗಳನ್ನು ನೋಡಿಬಿಟ್ರೆ ನಮ್ಮ ಕನ್ನಡ ನಾಡಿನೊಳಗೆ ಯಾವ ವಚನಕಾರನೂ ಅಷ್ಟಕೊಂಡು ಸಂಸ್ಕೃತ ಪದಗಳನ್ನು ಬಳಸಿಲ್ಲ. ಅಷ್ಟು ಸಂಸ್ಕೃತ ಪದಗಳನ್ನು ಬರೆಸಿ ವಚನ ಸಾಹಿತ್ಯವನ್ನು ಬರೆಯುವಷ್ಟರ ಮಟ್ಟಿಗೆ ಆತ ಆಗ್ತಾನೆ. ಆತನ ಹೆಸರೇ ಉರ್ಲಿಂಗ ಪೆದ್ದಿ ಅನ್ನುವಂಥದ್ದು. ಇಷ್ಟೇ ಹೇಳ್ಬೇಕಾಗಿರುವಂಥದ್ದು. ತೋರಬಲ್ಲ ಗುರು ಸುಳಿಯನ್ನು ಯೋಗ್ಯ ಟೈಮ್ದೊಳಗೆ ಯೋಗ್ಯ ವ್ಯಕ್ತಿಗೆ ಯೋಗ್ಯ ವ್ಯಕ್ತಿಗೆ ಒಬ್ಬ ಗುರುದೇವ ಸಾಥ್ ಕೊಟ್ಟ ಅಂತಂದ್ರೆ ಏನು ಬೇಕಾದ್ದೆಲ್ಲ ಸಾಧನೆ ಮಾಡಕ್ಕೆ ಬರ್ತದೆ ಅನ್ನುವಂಥದ್ದನ್ನು ನಿಮಗೆಲ್ಲರಿಗೆ ಹೇಳಿ ಇವತ್ತಿನ ದಿವಸ ಭಾಳಷ್ಟು ಮಹನೀಯರು ಇಲ್ಲಿ ಬಂದಿದ್ದಾರೆ. ಒಂದೇ ತಾಸು ಇರ್ತೈತಮ್ಮ ಇದು ಪ್ರವಚನ. ನೀವು ಒಂದು ತಾಸು ಮೇಲೆ ಹೇಳಂದ್ರೆ ನಾ ಗುರುಗಳ ಹತ್ರ ಗುರುಗಳ ಹತ್ರ ಸೇವಾ ಮಾಡ್ಬೇಕಲ್ಲ ಮೊದಲು. ಹೆಂಗೆ ಅವ್ರನ್ನ ಪರಿಚಯ ಹಚ್ಕೋಬೇಕು? ನಾನು ನೋಡಿದ್ರೆ ಕೆಳಜಾತಿ ವರ್ಗದವ, ಅಂತ್ಯಜನಾಗಿ ಹುಟ್ಟೀನಿ, ಇವ್ರು ನೋಡಿದ್ರೆ ಮೇಲ್ವರ್ಗದವರು. ಗುರುಗಳ ಹತ್ರ ಹೋಗಿ ದೀಕ್ಷಾ ತಗೊಳ್ಳೋದು ಹೆಂಗೆ ಅಂತ ತಿಳ್ಕೊಂಡು ಅವ್ರು ಹೇಳೋಕ್ಕಿಂತ ಮುಂಚೆಗೆ ಒಂದು ಕಟ್ಟಿಗೆ ಹೊರಿ ಹೊತ್ಕೊಂಡು ಬಂದು ಅವ್ರ ಮನೆ ಮಠದ ಬಾಗಿಲು ಮುಂದೆ ಇಟ್ಟು ಬರ್ತಿದ್ದ. ದಿವಸ ನೋಡಿದ್ರು ನನಗೆ ಗೊತ್ತಿಲ್ಲಾರ್ದಂಗೆ ಕಟ್ಟಿಗೆ ಹೊರಿ ತೊಗೊಂಡು ಬಂದು ಇಲ್ಲಿ ಯಾರು ಇಡಾಕತ್ತಾರಪ್ಪ, ಯಾರು ಇಡಾಕತ್ತಾರೆ ಇನ್ನು ಕಟ್ಟಿಗೆ ಹೊರಿನ? ಒಂದು ದಿವ್ಸ ನೋಡಿದ್ರು, ಎರಡನೇ ದಿವ್ಸ ನೋಡಿದ್ರು, ಮೂರನೇ ದಿವ್ಸಕ್ಕೆ ಇಟ್ಟು ಹೋಗವ್ನು ನೋಡಬೇಕಂತ ತಿಳ್ಕೊಂಡು ಅವ ಇಟ್ಟು ಹೋಗೋಕ್ಕಿಂತ ಮುಂಚೆಕ್ಕೆ ಎತ್ತರಾಗಿ ಅವ್ರು ಕುಂತಿದ್ರು. ಗುರುಗಳು ಎತ್ತರಾಗಿ ಕುಂತಿದ್ರು. ಇವು ಇಟ್ಟು ಹಿಂಗೆ ಹೊಳ್ಳಿ ಹೋಗ್ಬೇಕು ಅನ್ನೋದ್ರಾಗನ ಹಿಡಿದ್ರು ಹಿಂಗೆ ಅವನ್ನ. ಹಿಡಿದ್ರ ಅಂದ ಕೂಡ್ಲೇನ ಗುರುಗಳು ಕಾಣ್ತಲ್ಲ, ಅವ್ರಿಗೆ ಗೊತ್ತಾಯ್ತಲ್ಲ ಅಂತ ಮನಸ್ಸಿಗೆ ಭಾಳ ನೋವು ಮಾಡ್ಕೊಂಡ. ಯಪ್ಪ, ನಾನು ನಿನಗೆ ಗೊತ್ತಾಗ್ಲಿ ಅಂತ ಮಾಡಾಕತ್ತಿಲ್ಲ, ನಿಸ್ವಾರ್ಥದಿಂದ ಸೇವೆ ಮಾಡಾಕತ್ತೀನಿ. ಅವಾಗ ಗುರುಗಳು ಅಂತಾರ, ಆಯ್ತಪ್ಪ ಕಟ್ಟಿಗೆ ತಂದಿಡಾಕತ್ತಿ ಒಳ್ಳೇದು, ಬಟ್ ಈ ಕಟ್ಟಿಗೆ ತಂದಿಟ್ಟಿದ್ದಕ್ಕೆ ನಾ ರೊಕ್ಕ ಕೊಡ್ತೀನಿ, ಅದನ್ನ ತೊಗೊಂಡು ಹೋಗು ಅಂದ್ರೆ ಅವರು. ಅವಾಗ ಸೂರಯ್ಯ ಕೊಟ್ಟಿರುವಂಥದ್ದನ್ನು ನೆನಪು ಮಾಡಿಕೊಂಡು ಉರ್ಲಿಂಗ ಪೆದ್ದಿ ಅಂದ, ಅಪ್ಪ ಅವ್ರ ನಾನು ನಿಮ್ಮ ಮುಂದೆ ಕಟ್ಟಿಗೆ ಹಾಕಕ್ಕೆ ಬಂದಿದ್ದು ರೊಕ್ಕಕ್ಕೆ ಅಲ್ರಿಪ್ಪ, ನೀವು ರೊಕ್ಕ ಕೊಡೋದು ಬೇಡ ನನಗೆ, ಆದ್ರೆ ಸೂರಯ್ಯಗೆ ಅವತ್ತೇನೋ ಕೊಡಾಕತ್ತಿದ್ರಲ್ಲ, ಮುಂಜಾನೆ ನಾಲ್ಕು ಗಂಟೆಗೆ ಎದ್ದು ಅವ್ನ ಮನ್ಯಾಗ ಏನೋ ಹಸ್ತ ಮಸ್ತಕ್ಕೆ ಕೊಟ್ಟು ಅವನ ತಲೆ ಮ್ಯಾಗ ಕೈ ಇಟ್ಟು ಏನೋ ಮಂತ್ರ ಪಠಣ ಮಾಡಾಕತ್ತಿರಲ್ಲ, ಅದು ನನಗೆ ಬೇಕಾಗೈತಿ ಅಂದ. ಯಾರು ಕೇಳೋರು ಅದಾರನ ಹಂಗೆ ಹಿಂಗೆ ಕರೆದು ಕೊಡ್ತೀವಪ್ಪ ಅಂತಂದ್ರೂ ಸಹಿತ ಯಾ ಅವ್ರದ್ದೇನು ಹೆಚ್ಚಿರಾಳ ಅನ್ನೋ ಲೆಕ್ಕಕ್ಕೆ ಬಂದೀವಿ ನಾವು ಈಗ ಇತ್ತಿತ್ತಾಗ. ಎಲ್ಲವೂ ಈ ಧರ್ಮನೂ ಎಲ್ಲಿ ಬಂದು ನಿಂತೈತಂದ್ರೆ ಬರೀ ಸಲೈನ್ ಮೇಲೆ ನಿಂತೈತೆ, ಅದು ಡ್ರಿಪ್ ಹಚ್ಚಿ ನಿಂದ್ರಿಸ್ಯಾರ ಈಗ ಅದನ್ನು. ಇನ್ನೊಂದು ಸ್ವಲ್ಪ ಆದ್ರೂ ತೆಗೆದ್ರೆ ಅದು ಸತ್ತ ಹೋಕೈತೆ. ಆ ಲೆಕ್ಕಕ್ಕೆ ಬಂದು ನಿಂತೀವಿ ನಾವು. ಎಲ್ಲದ್ರಾಗನು ಬರೀ ತಪ್ಪ ಕಂಡಿಡಿದಪ್ಪ. ಯಾವ್ದು ಕೇಳಿದ್ರೆ ಅದ್ರಾಗ ಹಂಗೈತನ, ಇದ್ರಾಗ ಹೆಂಗೈತನ, ಅದ್ರಾಗ ಹಂಗೈತಿ, ಇದ್ರಾಗ ಹಿಂಗೈತೆ ಅಂತ ಕೇಳಾವ್ ನಿನ್ನ ಅಂದ್ರಾಗ ಏನೈತೆ ಅನ್ನುವಂಥದ್ದನ್ನು ವಿಚಾರ ಮಾಡ್ಕೊಂಡ್ಬಿಟ್ರೆ ನಮಗೂ ಗೊತ್ತಾಗ್ತದೆ. ಎಲ್ಲವನ್ನು ಒಂದು ದಿವಸ ತಿಳ್ಸಾಕ ಒಂದು ಕ್ಷಣ ಬರ್ತದೆ. ಆ ಕ್ಷಣ ಬರೋ ಮಟ್ಟ ಕಾಯ್ಬೇಕಾಗ್ತದೆ. ಹೇಗೆ ಸುಪ್ತ ಅಂತರ್ಯಾಮಿ ಆಗಿರತಕ್ಕಂಥ ಗಿಡದಾಗಿರುವಂಥ ಬೆಂಕಿ ಹೊರಗೆ ಬರ್ತದಲ್ಲ, ಹಂಗೆ ನನ್ನೊಳಗನು ಅಂತರ್ಯಾಮಿ ಒಳಗಿರುವಂಥ ಭಗವಂತ ಒಮ್ಮೆ ಹೊರಗೆ ಬರಬೇಕಾದ್ರೆ ತೀವ್ರ ಘರ್ಷಣೆ ಬೇಕು, ಉತ್ಕಟವಾಗಿರುವಂಥ ಪ್ರೇಮ ಬೇಕು. ರಾಮಕೃಷ್ಣ ಪರಮಹಂಸರಿಗೆ ಕಾಳಿಕಾ ಮಾತೆ ಕಂಡ್ಲು ಅನ್ನುವಂಥದ್ದನ್ನು ವೈಚಾರಿಕ ಪ್ರಜ್ಞೆ ಇರತಕ್ಕಂಥ ವಿವೇಕಾನಂದರು ಹೇಳ್ತಾರೆ ಅಂತಂದ್ರೆ ಸುಳ್ಳಂತ ಹೆಂಗಂತೀರಪ್ಪ?
ಇವತ್ತು ಕನಕನ ಕಿಂಡಿ ಐತಂತ ನಾವೆಲ್ಲ ಮಾತಾಡ್ತೀವಿ ಉಡುಪಿ ಒಳಗೆ. ನೋಡ್ರಿ, ಹದಿನೇಳನೇ ಶತಮಾನದಾಗ ನಾ ಹೇಳೋದು, ಹದಿನೇಳನೇ ಶತಮಾನದೊಳಗೆ ಕದವನ್ನು ತೆರೆದು ದರ್ಶನವ ಕೊಡು ಶ್ರೀಹರಿ ಅಂತ ತಿಳ್ಕೊಂಡು ಹಾಡು ಮಾಡಿದ್ರೆ ನೋಡ್ರಿ, ಅವ್ರ ಹಾಡಿನ ಕಿಮ್ಮತ್ತು ಎಷ್ಟು ದೊಡ್ಡದಿತ್ತು ಅಂತಂದ್ರೆ, ಕದವನ್ನು ತೆರೆದು ದರ್ಶನವ ಕೊಡು ಶ್ರೀಹರಿ ಅಂತ ತಿಳ್ಕೊಂಡು ಹಾಡಿದ್ರೆ ಈ ಕಡೆ ಇದ್ದ ಕೃಷ್ಣ ಈ ಕಡೆ ಹೊಳ್ಳಿ ಕಿಂಡ್ಯಾಗಾಶಿ ದರ್ಶನ ಕನಕನ ಕಿಂಡಿ ಒಳಗೆ ಕನಕದಾಸರಿಗೆ ಕೊಡ್ತಾನಂತಂದ್ರೆ ಮತ್ತೆ ಇದು ಸುಳ್ಳು ಅಂತ ಹೆಂಗಂತೀರಿ ನೀವು? ಹತ್ತೊಂಬತ್ತನೇ ಶತಮಾನದೊಳಗಿರುವಂಥ ಭದ್ರಾಚಾರ್ಯರಿಗೆ ಪರಮಾತ್ಮ ರಾಮ ಶ್ರೀರಾಮಚಂದ್ರ ದರ್ಶನ ಕೊಡ್ತಾನ ಅನ್ನುವಂಥ ಉಲ್ಲೇಖ ಹೇಳ್ತಾರಂದ್ರೆ ಸುಳ್ಳು ಅಂತ ಹೆಂಗೆ ಹೇಳ್ತೀರಿ? ಎಲ್ಲವನ್ನು ಸುಳ್ಳು ಅನ್ಕೊಂತ ಹೋಗೋಂಗಿಲ್ಲ. ನೀ ಹುಟ್ಟಿ ಅಲ್ಲ, ನೀ ಹುಟ್ಟಿ ಅಂದ್ರೆ ದೇವ್ರ ಅದಾನ ಇಲ್ಲ ಅಂತ ಯಾರು ಕೇಳಿದ್ರೆ ನೀ ಅದಿ ಅಂದ್ರೆ ಅದಾನ, ನೀ ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ನೀ ಹುಟ್ಟಿ ಜಗತ್ತಿನಾಗ ಬದುಕಾಕತ್ತಿ ಅಂದ್ರೆ ಅವ ಅದಾನ, ಇಲ್ರಿ ನಾವು ಹುಟ್ಟಿಲ್ಲ ಈ ಜಗತ್ತಿನಾಗ ಬದುಕಾಕತ್ತಿಲ್ಲ ಅಂದ್ರೆ ಅವ ಇಲ್ಲ. ಇಷ್ಟ ಕನ್ಫ್ಯೂಷನ್ ಅಂತ ಇಟ್ಕೊಳ್ಳಾರ್ದಂಗೆ ತಿಳ್ಕೊಂಡ್ಬಿಡ್ಬೇಕು ನೀವು. ಯಾವಾಗ ಸೂರದಾಸ ಕೊಟ್ಟಿದ್ದು ಕೊಡು ಅಂತ ಅಂದಾಗ ಇವೇನು ಕರೆ ಕರೆ ಕೇಳಾಕತ್ತಾನೋ ಏನು ಹಂಗ ಕೇಳಾಕತ್ತಾನೋ ಅಂತ ತಿಳ್ಕೊಂಡು ಅವ್ರಂತಾರ, ಇಲ್ಲಪ್ಪ ಒಂದಿಷ್ಟು ದಿವ್ಸ ನೋಡುನು ಮುಂದೆ ಕೊಡ್ತೀನಿ ಹೋಗು ಅಂತ ತಿಳ್ಕೊಂಡು ಹೋದ್ರು. ಗುರುಗಳು ಕೊಡ್ತಾರ ಅಂದಿದ್ದನ್ನ ಭಾಳ ಖುಷಿ ಆತು. ದಿವಸ ಸೇವಾ ಮಾಡ್ಬೇಕಂತ ತಿಳ್ಕೊಂಡು ಬರಾಕತ್ತ. ಸೇವೆ ಒಳಗೆ ಎಷ್ಟು ದೊಡ್ಡ ಶಕ್ತಿ ಇರ್ತದಂದ್ರೆ ಗರಗದ ಮಡಿವಾಳಪ್ಪ ಅಂತ ತಿಳ್ಕೊಂಡು ನಮ್ಮ ಭಾಗದೊಳಗೆ ಗರಗದ ಮಡಿವಾಳಪ್ಪ ಅಂತ ಆಗಿ ಹೋದ್ರು. ಗರಗದ ಮಡಿವಾಳಪ್ಪನ ಹತ್ರ ಇಬ್ಬರು ದಂಪತಿಗಳು ಬಂದರು. ಇಬ್ಬರು ದಂಪತಿಗಳು ಬಂದು, ಯಪ್ಪ ನಮ್ಮ ಮಕ್ಕಳ ಆಗಿಲ್ಲ, ಮಕ್ಕಳು ಆಗ್ಬೇಕಂತ ಆಸೆ. ಯಾಮಿಯಲ್ಲಿ ಶಿವನಿಹನು ಎಷ್ಟು ಚಂದ ಕರಾರು ಒಕ್ಕ ಹೇಳ್ತಾರೆ ಶರಣರು ಅಂತಂದ್ರೆ, ನನ್ನೊಳಗೆ ಶಿವ ಅದಾನಪ್ಪ, ನನ್ನೊಳಗೆ ಶಿವ ಅದಾನ, ಅವನು ತೋರಬಲ್ಲ ಗುರು. ಒಬ್ಬ ತೋರಾಕೊಬ್ಬ ಬೇಕಲ್ಲ ಗುರು. ಆ ಗುರು ಅನ್ನುವಂಥವನು ಬಂದ ಅಂತಂದ್ರೆ ಆ ಗುರು ಶಿವನ ಪ್ರತಿಯನ್ನು ತೋರಿಸುವಂಥ ಕೆಲಸವನ್ನು ಮಾಡುವಂಥ ಒಬ್ಬ ಸಮರ್ಥ ಗುರುದೇವ ನಿನ್ನ ಜೀವನದಾಗಿದ್ದ ಅಂದ್ರೆ ಅವ ಶಿವನನ್ನು ತೋರಿಸುವಂಥ ಕೆಲಸ ಮಾಡ್ತಾನ. ತಂದೆ ತಂದೆ ಆಗೋದಕ್ಕಿಂತ ಮುಂಚೆಕ್ಕ ತಾಯಿ ಮಗುವಿಗೆ ಕಲಿಸ್ತಾಳ, ಇವನ ನಿನ್ನ ತಂದೆ, ಇವನ ನಿನ್ನ ತಂದೆ. ತಾಯಿ ತಾಯಿ ಅಂದಾಗ ತಂದೆ ತಂದೆ ಎಂದಾಗ, ತಾಯಿ ತಾಯಿ ಅಂದಾಗ ತಂದೆ ತಂದೆ ಎಂದಾಗ ನಾ ಬಂದೆ. ಯಾರು ಬಂದರು? ನಾವು ಭೂಮಿಗೆ ಯಾವಾಗ ಬಂದಿವಿ? ತಾಯಿ ತಾಯಿ ಅಂತ ಹೇಳಿದ ಕಾರಣ ಅವಳು ತಾಯಿ ಆದಳು. ತಂದೆ ತಂದೆ ಎಂದ ಕಾರಣ ಅವನು ತಂದೆಯಾದ. ಹಾಗಾಗಿ ನಾನು ತಾಯಿ ಅಂದಾಗ ನಾ ಈ ಭೂಮಿಗೆ ಬಂದೆ ಅಂತ ಹೇಳ್ತಾರ. ಹೀಗಾಗಿ ತಾಯಿ ಸ್ವರೂಪವನ್ನು ಬದಲಿ ಮಾಡಿ ತೋರಿಸಿಕೊಡ್ತಾಳೆ. ಯಾರಿಗೆ ಹೇಳ್ತಾಳೆ? ಇವನ ನಿನ್ನ ತಂದೆ, ಇವನ ನಿನ್ನ ತಂದೆ ಅಂತ ಹೇಳಿದ ಮೇಲೆ ಮಗುವಿಗೆ ಗೊತ್ತಾಗ್ತದೆ ತಂದೆಯ ಸ್ವರೂಪ. ಹೇಗೆ ಮಗುವಿಗೆ ತಾಯಿ ತಿಳಿಸಿದ ಮೇಲೆ ತಂದೆಯ ಸ್ವರೂಪ ಗೊತ್ತಾಗ್ತದೆ, ಹಾಗೆ ಪರಮಾತ್ಮನ ಸ್ವರೂಪವನ್ನು ಗೊತ್ತಾಗಬೇಕಾದ್ರೆ ಒಬ್ಬ ಯೋಗ್ಯ ಗುರು ಅನ್ನುವಂಥ ತಾಯಿ ನಿನ್ನ ಹತ್ರ ಇದ್ದಾಗ ಮಾತ್ರ ಆ ಪರಮಾತ್ಮನ ಸ್ವರೂಪವನ್ನು ನಿನಗೆ ತಿಳಿಸಿಕೊಡಕ್ಕೆ ಹಗರಾಗ್ತದ ಅನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕಾಗ್ತದೆ. ಅದಕ್ಕೆ ಹೇಮಗಲ್ಲ ಹಂಪ ಅಂತ ತಿಳ್ಕೊಂಡು ಭಾಳ ಚಲೋ ವಚನ ಬರ್ದಾರ. ಪ್ರಭುದೇವರು ಹೇಳ್ತಾರೆ, ಕಂಡುದದ ಹಿಡಿಯಲೊಲ್ಲದೆ ಕಾಣುದದ ಹಿಡಿದಿಹೆನೆಂದೊಡೆ ಸಿಕ್ಕದಂಬಗಳಲಿಕೆ ನೋಡ. ಕಂಡುದನೆ ಕಂಡು ಗುರುಪಾದವ ಹಿಡಿದಲ್ಲಿ ಕಾಣುದದ ಕಾಣಬಹುದು ಗುಹೇಶ್ವರ ಅಂತ. ಯಾವುದು ಕಾಣಬೇಕಂತ ಮಾಡಿಯಲ್ಲಪ್ಪ, ಕಾಣಬೇಕಾಗಿರುವಂಥದ್ದನ್ನು ಕಾಣೋದಿಲ್ಲ ಅಂತ ತಿಳ್ಕೊಂಡು ದುಃಖ ಪಡಕ್ಕೆ ಹೋಗಬೇಡ. ಯಾವ್ದು ಕಾಣಬೇಕಂತ ಕೆಲವು ಮಂದಿ ಆಶೆನೂ ಭಾಳ ಇರ್ತಾವೆ. ಕಂಡುದದ ಹಿಡಿಯಲೊಲ್ಲದೆ ಕಾಣುದದ ಹಿಡಿದೇನೆಂದೊಡೆ ಸಿಕ್ಕದಂಬ ಬಳಲಿಕೆ ನೋಡ. ಅದನ್ನು ಭಾಳ ಮಂದಿ ವಿಚಾರ ಮಾಡ್ಕೊಳ್ಬೇಕು. ಯಾವ್ದು ಕಣ್ಣಿಗೆ ಕಾಣ್ತದ ಅದನ್ನು ಹಿಡ್ಕೊಳ್ಳುವಂಥ ಪ್ರಯತ್ನ ಮಾಡ್ಬೇಕು. ಕಾಣದೇ ಇರತಕ್ಕಂಥದ್ದನ್ನು ಹಿಡ್ಕೊಂಡು ಹೊಂಟ್ರೆ ಅದು ತೋರುದು ಯಾವಾಗ? ತೋರ್ತದ, ಇದ್ದಂಗೆ ಕಾಣ್ತದ, ಸಿಗುದಿಲ್ಲ ಕೈಗೆ. ಕಾಮನ್ ಬಿಲ್ ಹಿಡಿತೀನಿ ಅಂದ್ರೆ ಆಗ್ತದೇನು? ಕಣ್ಣಿಗೆ ಕಾಣ್ತದ, ಹಿಡಿಯೋಕ್ಕಾಗೋದಿಲ್ಲ. ಹಂಗೆ ಕಣ್ಣಿಗೆ ಕಾಣುವಂಥ ಗುರುದೇವನ ಪಾದ ಹಿಡ್ಕೊಂಡ್ರೆ ಕಣ್ಣಿಗೆ ಕಾಣದೇ ಇರತಕ್ಕಂಥ ಪರಮಾತ್ಮನನ್ನು ನಾವು ನೆನೆಸ್ಕೊಂಡಂಗೆ ಆಗ್ತದೆ. ಅವನ ಹತ್ರ ಕರ್ಕೊಂಡು ಹೋಗುವಂಥ ಸಾಧನ ಯಾರ ಹತ್ರ ಇರ್ತದೆ ಅಂದ್ರೆ ಗುರುಗಳ ಹತ್ರ ಇರ್ತದೆ. ಎಷ್ಟ ತಿಳ್ಕೊಳ್ಬೇಕು. ಒಬ್ಬ ಗುರುವಿನ ಹತ್ರ ಒಂದು ದೊಡ್ಡ ಶಕ್ತಿ ಅಂತದ್ದು ಇರ್ತದೆ ಅಂದ್ರೆ ನಾಂದೇಡ್ ಅಂತ ಬರ್ತದೆ. ನಾಂದೇಡ್, ನಾಂದೇಡದೊಳಗೆ ಒಬ್ಬ ಗುರುಗಳು ಉರ್ಲಿಂಗ ಪೆದ್ದಿ ಅಂತ ತಿಳ್ಕೊಂಡು ಉರ್ಲಿಂಗ ದೇವರು ಅಂತ ಅವ್ರ ಹೆಸರು. ಇತಿಹಾಸಬದ್ಧ ನಿಮ್ಗೆ ಗೊತ್ತಿರಲಿ. ಉರ್ಲಿಂಗ ದೇವರು ನಾಂದೇಡದೊಳಗೆ ಒಬ್ಬ ಸೂರಯ್ಯ ಅನ್ನುವಂಥ ಭಕ್ತನ ಮನೆಗೆ ಬಂದಿದ್ರು. ಅವ್ರು ಭಕ್ತನ ಮನೆಗೆ ಬಂದಾಗ ಬೆಳಗಿನ ಜಾವ ಗುರುದೀಕ್ಷೆಯನ್ನು ಕೊಡಾಕಂತ ಬಂದಿದ್ರು ಅವ್ರ ಮನೆಗೆ. ಬೆಳಗಿನ ಜಾವ ಗುರುದೀಕ್ಷೆಯನ್ನು ಕೊಡ್ಬೇಕಂತ ಹಿಂಗೆ ಬಂದಾರ. ನಾಲ್ಕು ಗಂಟೆಗೆ ಮಣಿ ಹಾಕಿ ದೀಪ ಹಚ್ಚಿಟ್ಟು ಬೇಕಾಗುವಂಥ ಎಲ್ಲ ಸಾಮಾನನ್ನು ಮುಂದಿಟ್ಟು ಇನ್ನೇನು ಗುರುದೇವ ಗುರುದೇವರು ಗುರುದೀಕ್ಷೆ ಕೊಡ್ಬೇಕಂತ ಕುಂದಿರ್ಬೇಕು. ಕುಂದ್ರುವಂಥ ಹಸ್ತ ಮಸ್ತಕ ಸಂಯೋಗ ಅಂತಾರೆ ಅದಕ್ಕೆ. ಹಸ್ತ ಮಸ್ತಕ ಗುರುವಿನ ತಲೆ ಶಿಷ್ಯನ ತಲೆ ಮೇಲೆ ಹಸ್ತ ಇಟ್ಟು ಹಸ್ತ ಮಸ್ತಕ ಸಂಯೋಗ ಮಾಡುವಂಥ ಟೈಮ್ದೊಳಗೆ ಅಲ್ಲಿ ಒಬ್ಬ ಪೆದ್ದಿ ಅನ್ನುವಂಥ ಉರ್ಲಿಂಗ ಪೆದ್ದಿ ಅನ್ನುವಂಥ ಒಬ್ಬ ವ್ಯಕ್ತಿ ಕನ್ನ ಹಾಕವ, ಮನೆ ಮನೆಗೆ ಕನ್ನ ಹಾಕೊಂತ ಅಡ್ಡಾಡವ. ಯಾರ ಮನೆ ಸಿಗ್ತಾವ ಅವ್ರ ಮನೆಗೆ ಹೋಗಿ ಕಳು ಮಾಡವ. ಕಳು ಮಾಡಿದ್ದನ್ನು ತಗೊಂಡು ಮನೆಗೆ ಹೋಗವ. ಅವ್ರ ಮನೆಯೊಳಗೆ ಬೆಳಕಿದ್ದಿದ್ದು ನೋಡಿ ಇಟ್ಟತ್ನಾಗ ಏನು ನಡ್ಯಾಕತ್ತೈತಂತ ಸುಮ್ಮನೆ ಕಿಟಕಿ ತರದು ಇಟ್ಟು ನೋಡಿದ್ ನೋಡ್ರಿ. ಕಿಟಕಿ ತರದು ಇಷ್ಟು ನೋಡಿದ ಕೂಡಲೇನ ಗುರುಗಳು ಮ್ಯಾಗ ತಿಳಿಗಾವಿ ಬಟ್ಟಿ ಹಾಕೊಂಡು ಕುಂತಾರ. ಶಿಷ್ಯ ಅವನು ತೆಳಗ್ ಕೂತಾನ. ಅಲ್ಲೇನೋ ಮಂತ್ರ ಉಪದೇಶ ನಡೆದದ. ಅವನ ಜೀವನದೊಳಗೆ ಅಲ್ಲಿ ತನ ಬರೇ ಕಳು ಮಾಡೋದನ್ನು ನೋಡಿದ್ದ. ಇದೊಂಥರ ಹೊಸತನ ಅನಿಸ್ತ ಅವಂಗೆ. ಯಾವಾಗಿದು ಹೊಸತನ ಅಂತ ಅನಿಸ್ತು ಅವಾಗ ಆ ಕಿಟಕಿ ಒಳಗೆ ನಿಂತು ನೋಡಿದ ಕೂಡಲೇ ಒಂದೇ ಕ್ಷಣ ಹೇಗೆ ಬದಲಾಗ್ತದ ಅಂದ್ರೆ ಬದಲಾಗಬೇಕು ಅಂತ ಹೊಂಟ್ರೆ ಹೇಗೆ ಸಿದ್ಧಾರ್ಥನಿಗೆ ಸಿದ್ಧಾರ್ಥನಿಗೆ ಬುದ್ಧ ಆಗಬೇಕಾದ್ರೆ ಕೇವಲ ಒಂದು ಸಾವು, ಒಂದು ಸಾವು ನೋಡಿದ. ಸಾವು ನೋಡಿದ ಕೂಡಲೇ ಮನಸ್ಸು ಬದಲೇ ಆಗಿ ಹೋಗಿಬಿಡ್ತು. ನಾವು ಎಷ್ಟು ಮಂದಿ ಸತ್ತವ್ರಿಗೆ ಮಾಲೆ ಹಾಕಕ್ಕೆ ಹೋಗಿಲ್ರಿ? ಎಷ್ಟು ಮಂದಿ ಸತ್ತವ್ರಿಗೆ ಮಾಲೆ ಹಾಕಕ್ಕೆ ಹೋಗಿಲ್ಲ? ಎಷ್ಟು ಮಂದಿ ಸತ್ತವ್ರಿಗೆ ಹೆಗಲು ಕೊಟ್ಟಿಲ್ಲ? ಎಷ್ಟು ಮಂದಿ ಸತ್ತವ್ರಿಗೆ ಮಣ್ಣು ಹಾಕಕ್ಕೆ ಹೋಗಿಲ್ಲ? ಎಷ್ಟು ಮಂದಿ ಸತ್ತವ್ರ ಮನೆ ಮುಂದೆ ಕುಂತು ಬಂದಿಲ್ಲ? ಆದರೂ ಸಹಿತ ನಾನು ಒಂದು ದಿವಸ ಸಾಯ್ತೀನಿ ಅನ್ನುವಂಥ ಪರಿಜ್ಞಾನವನ್ನು ಮರೆತುಕೊಂಡೇ ಬದುಕಾಕತ್ತಿ. ಅದಕ್ಕೆ ವಿದುರ ನೀತಿ ಒಳಗೆ ಹೇಳ್ತಾರೆ, ದರ್ರೋಜ್ ಹಜಾರ್ ಮಾನಸೆ ಮರತ್ असताना मी मात्र मरणार नाही, असे गमेंडीत लोक वागतात हे मला आश्चर्य वाटतं. ದಿವಸ ಸಾವಿರಾರು ಮಂದಿ ಸಾಯುವುದನ್ನು ನೋಡ್ತೀವಿ, ಆದರೂ ಸಹಿತ ನಾನು ಒಂದು ದಿವಸ ಇದ ಜಗದಾಗ ಬರಾವದೀನಿ ಅನ್ನುವಂಥದ್ದನ್ನು ಕಲ್ಪನೆ ಇಲ್ಲಾರ್ದಂಗೆ ಬದುಕಾಕತ್ತಿದ್ದ ತೊಂದರೆ ಭಾಳ ಆಗಾಕತ್ತಾವ.
ಯಾಕೆ ಮನುಷ್ಯ ದ್ವೇಷ ಮಾಡ್ತಾನ? ಯಾಕೆ ಮನುಷ್ಯ ಮತ್ತೊಬ್ಬರು ಕೂಟ ಮಕ ಕಟ್ಕೋತಾನ? ಯಾಕೆ ಮನುಷ್ಯ ಮತ್ತೊಬ್ಬರು ಕೂಡ ಗೊಂದಲ ಮಾಡ್ಕೋತಾನಂದ್ರೆ, ನಾನು ಒಂದು ದಿವಸ ಸಾಯ್ತೀನಿ ಅನ್ನುವಂಥ ಅರಿವನ್ನು ಅವ ಮರೆತು ಬದುಕಾಕತ್ತಾನ. ಹಾಗಾಗಿ ಜಸ್ಟ್ ಒಂದು ಕ್ಷಣ ವಿಚಾರ ಮಾಡ್ರಿ, ನಿಮ್ಮ ಕೈಯಾಗ ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟೆ, ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ಏ ಇದನ್ನ ಎರಡ ತಾಸ್ನಾಗ ಬಳಸ್ಬೇಕು, ಮೂರನೇ ತಾಸಿಗೆ ರೊಕ್ಕ ಅಮಾನ್ಯ ಆಕೈತಿ, ಬ್ಯಾನ್ ಆಕೈತಿ ಅಂತ ಅಂದ್ಬಿಟ್ರೆ ಮನುಷ್ಯ ವಿಚಾರ ಮಾಡ್ತಾನೆ, ಎರಡು ತಾಸ್ನಾಗ ಏನು ಮಾಡ್ಬೇಕು, ಏನಿಲ್ಲ, ಹೆಂಗೆ ಮಾಡ್ಬೇಕು, ಏನು ಮಾಡ್ಬೇಕು ವಿಚಾರ ಮಾಡಕ್ಕೆ ಚಾಲು ಮಾಡ್ತಾರೆ. ಎರಡು ಒಂದು ಲಕ್ಷ ರೂಪಾಯಿ ರೊಕ್ಕ ಕೊಟ್ಟು ಎರಡ ತಾಸಿನೊಳಗನೆ ಇದನ್ನು ಬಳಸ್ಕೊಂಡು ಬರ್ಬೇಕಂತ ಕೊಟ್ಟರೆ ಹೆಂಗಾರ ಮಾಡಿ ಬಳಸಬೇಕಂತ ವಿಚಾರ ಮಾಡೋ ಮನುಷ್ಯ ಮತ್ತು ಪರಮಾತ್ಮನು ಇಟ್ಟ ಆಯುಷ್ಯ ಅನ್ನುವಂಥದ್ದು ಕೊಟ್ಟು ಎಟ್ಟರೊಳಗನೆ ಏನಾದರೂ ಬಳಕೆ ಮಾಡ್ಕೊಂಡು ಪುಣ್ಯ ತೊಗೊಂಡ್ಬರ್ಬೇಕಂತನೇ ಕಳಿಸ್ಯಾನ. ಮತ್ತು ಅವನು ಒಂದು ಟೈಮ್ ಬಾಂಡ್ ಹಾಕೇ ಕಳಿಸ್ಯಾನ ಅಂತ ಅಂದಾಗ ಆ ಟೈಮ್ ಬಾಂಡ್ ಯಾವಾಗ ಬರ್ತದೆ ಹೇಳೋಕ್ಕಾಗೋದಿಲ್ಲ. ಅದು ಬರೋದಕ್ಕಿಂತ ಪೂರ್ವದೊಳಗನ ಇಲ್ಲಿ ಇದ್ದಂಗಿರಬೇಕು, ಇಲ್ಲಿ ಇರ್ಲಾರ್ದಂಗಿರಬೇಕು, ಇಲ್ಲಿ ಇದ್ದಂಗಿರಬೇಕು, ಇಲ್ಲಿ ಇರ್ಲಾರ್ದಂಗಿರಬೇಕು. ಆ ಪರಮಾತ್ಮ ಒಂದು ದಿವಸ ನಮ್ಮನ್ನು ಕರೀತಾನ, ಎದ್ದು ಹೋಗುವಂಗಿರಬೇಕು. ಎದ್ದು ಹೋಗೋ ಮುಂದೆ ಹಂಗೆ ಹೋಗಂಗಿಲ್ಲ, ನಾಲ್ಕು ಮಂದಿ ಮನಸ್ಸು ಗೆದ್ದ ಹೋಗ್ಬೇಕನ್ನುವಂಥದ್ದನ್ನು ನಾವೆಲ್ಲರೂ ತಲೆಯಾಗಿಟ್ಕೊಳ್ಬೇಕು. ಸೂರಯ್ಯಗೆ ಕೊಟ್ಟಿರುವಂಥ ದೀಕ್ಷಾ ನೋಡಿದ, ನೋಡಿ ನಾನು ಏನಾದರೂ ಮಾಡಿ ಗುರುಗಳ ಕಡೆ ಇದನ್ನು ಪಡ್ಕೋಬೇಕಂತ ನಮ್ಮನ್ನು ನಿಮ್ಮನ್ನು ತೊಗೊಂಬಂದ್ಬಿಟ್ಟಾನ. ಒಂದು ಗಾಡಿ ತೊಗೊಂಡು ಹೊಂಟ್ರೆ ಆಕ್ಸಿಡೆಂಟ್ ಮಾಡ್ಕೋತೀವಿ. ರೋಡ್ ಮೇಲೆ ಎಲ್ಲ ಕೈಯಾಗ ಗಾಡಿ ಸ್ಟೇರಿಂಗ್ ಇರ್ತದೆ, ಬ್ರೇಕ್ ಇರ್ತದೆ, ಎಲ್ಲ ಇರ್ತದೆ, ಆದರೂ ಆಕ್ಸಿಡೆಂಟ್ ಆಗ್ತಾವೆ. ಭಗವಂತನ ಸೃಷ್ಟಿಯ ವೈಶಿಷ್ಟ್ಯ ಎಷ್ಟು ದೊಡ್ಡದು ಅಂತಂದ್ರೆ, ಎಷ್ಟು ಗ್ರಹಗಳು ತಿರುಗಾಡಕತ್ತಾವಲ್ಲ, ಈ ಭೂಮಿನೂ ಒಂದು ಗ್ರಹ, ಹಂಗೆ ಎಷ್ಟೋ ಗ್ರಹಗಳು ತಿರುಗಾಡಕತ್ತಾವ, ಸೂರ್ಯನ ಸುತ್ತು ಗಿರಿಗಿಟ್ಲಿ ಹೊಡ್ಯಾಕತ್ತಾವ, ಒಂದಕ್ಕೊಂದು ಆಕ್ಸಿಡೆಂಟ್ ಆಗ್ಲಾರ್ದಂಗೆ ಇಟ್ಟಾನಲ್ಲ, ಇದು ಯಾರ ತಾಕತ್ತ? ಇದು ಭಗವಂತನ ತಾಕತ್ತೆ ಹೊರತಾಗಿ ಇದು ನಮ್ಮ ತಾಕತ್ತಲ್ಲ. ಅದಕ್ಕೆ ಜೇಡ್ರ ದಾಸಿಮಯ್ಯನವ್ರು ಹೇಳ್ತಾರೆ, ಎಷ್ಟು ಚಲೋ ಹೇಳ್ತಾರೆ ಅಂದ್ರೆ ದೇವರು ಇರುವನ್ನ ಹೇಳ್ತಾರೆ ಅವರು. ಏನು ಚಲೋ ಮಾತನ್ನು ಹೇಳ್ತಾರೆ ಅಂತಂದ್ರೆ, ಆಕಾಶಕ್ಕೆ ಅಂಬುದಿಗೆ ಕಂಬವ ನಿಲ್ಲದಂತಿರಿಸಿದೆ. ನಿಮ್ಮ ಮನೆ ಕಟ್ಕೋಬೇಕಾದ್ರೆ ಒಂದು ತರ್ಟಿ ಪಾರ್ಟಿ ಮನೆ ಇತ್ತಂದ್ರೆ ಒಂದು ನೂರು ಚೀಲದ್ದು ಏನಾದರೂ ಇದನ್ನು ಹಾಕ್ಬೇಕಾದ್ರೆ ಅದಕ್ಕೆ ಸಿಕ್ಕಾಪಟ್ಟಿ ಅದಕ್ಕೆ ತೆಳಗೆ ವೆಂಟಿಲೇಟರ್ ಕೊಡ್ತಾರೆ, ಕಾಲಮ್ ಕೊಡ್ತಾರೆ, ಬೀಮ್ ಕೊಡ್ತಾರೆ, ಮತ್ತು ತೆಳಗೆ ಸಿಕ್ಕಾಪಟ್ಟಿ ಕಬ್ಬಣ ಹೆಣಿತಾರೆ, ಆಮೇಲೆ ಅದು ಛತ್ತು ನಿಲ್ತದೆ. ಆದ್ರೆ ಭಗವಂತ ನಿರ್ಮಾಣ ಮಾಡಿರ್ತಕ್ಕಂಥ ಛತ್ತು ಒಂದಿಷ್ಟು ಕಣ್ಣು ಬಿಟ್ಟು ಆಕಾಶ ನೋಡ್ರಿ, ಎಲ್ಲಾರ ವೆಂಟಿಲೇಟರ್ ಕೊಟ್ಟಾನ ನಾವು, ಎಲ್ಲಾರ ಒಂದು ಕಾಲಮ್ ಕೊಟ್ಟಾನ, ಮತ್ತು ಯಾರು ಹಿಡ್ಕೊಂಡು ನಿಂತ್ರಪ್ಪ ಇದನ್ನ? ಯಾರು ನಮ್ಮನೆ ಹಿಡ್ಕೊಂಡು ನಿಂತಾರನ ಅದನ್ನು? ಯಾರೋ ಒಂದು ಶಕ್ತಿ ಅದ ಅಲ್ಲ, ನಮಗೆ ಗೊತ್ತಾಗದೇ ಇರತಕ್ಕಂಥ ಒಂದು ಅದ್ಭುತವಾಗಿರುವಂಥ ಶಕ್ತಿ ಕೆಲಸ ಮಾಡಕತ್ತದ, ಅದು ಕೆಲಸ ಮಾಡ್ತದ ಅಂತ ತಿಳ್ಕೊಂಡು ಇಷ್ಟೆಲ್ಲ ಕೆಲಸ ಕಾರ್ಯಗಳು ನಡೆಯಕತ್ತಾವ. ಇಲ್ಲ ಅಂತಂದ್ರೆ ಇದನ್ನು ಯಾರಿಂದನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಮುಂದುವರೆದು ಹೇಳ್ತಾರೆ ಅವರು, ಶರದಿಯ ಮೇಲೆ ಶರದಿಯ ಮೇಲೆ ಧರೆಯ ಕರಗದಂತಿರಿಸಿದೆ. ಈ ಭೂಮಿ ಮೇಲೆ ಮೂರು ಪಟ್ಟು ನೀರದ, ಭೂಮಿ ಮೇಲೆ ಮೂರು ಪಟ್ಟು ನೀರದ, ಒಳಗೂ ನೀರದ ಹೊರಗೂ ನೀರದ, ಆದರೂ ಸಹಿತ ಭೂಮಿ ಕರಗಲಾರ್ದಂಗೆ ನಿಂತೈತಲ್ಲಪ್ಪ, ಎಲೆ ಮೃಡನೆ, ಇದು ನಿನ್ನಿಂದ ಸಾಧ್ಯ ಐತನೇ ಹೊರತಾಗಿ ನಮ್ಮಂಥ ಮಾನವರಿಂದ ಸಾಧ್ಯ ಇಲ್ಲ ಇದು. ಹಾಗಾಗಿ ನೀನು ಬೆರೆಸಿದ ಭಿನ್ನಾಣಕ್ಕೆ ಆನು ಬೆರಗಾದೆನಯ್ಯ. ನೀನು ಮಾಡಿರ್ತಕ್ಕಂಥ ಭಿನ್ನಾಣ ಎಂಥದ್ದು? ನಾವೊಂದು ಚಲೋ ಮನಿ ಕಟ್ಕೊಂಡ್ರೆ ಒಂದು ಚಲೋ ಮನಿ ಕಟ್ಕೊಂಡ್ರೆ ಭಾಳಷ್ಟು ಮಂದಿ ನಾವೆಲ್ಲರೂ ಕೂಡಿ ಭಾಳ ಚೆನ್ನಾಗಿ ಆಗೈತೆ ಅಂತ ಒಂದು ಮಾತು ಮಾತಾಡ್ತೀವಿ. ಆದ್ರೆ ನಮ್ಮ ಮನಿ ಚಲೋ ಆಗೋದಕ್ಕಿಂತ ಈ ಜಗತ್ತನ್ನು ನಿರ್ಮಾಣ ಮಾಡ್ಯಾನಲ್ಲ, ಹೇಗಿರಬೇಕು, ತೆಳಗಿರ್ಬೇಕು, ತೆಗ್ಗಿರ್ಬೇಕು, ಕೆಲವು ಕಡೆ ಸಮುದ್ರ ಮಟ್ಟದಿಂದ ಮ್ಯಾಗಿರ್ಬೇಕು, ಮತ್ತು ಈ ಭೂಮಿ ಒಳಗೆ ಒಂದು ಕಡೆ ಕೆಂಪು ಮಣ್ಣಿರ್ಬೇಕು, ಕಪ್ಪು ಮಣ್ಣಿರ್ಬೇಕು, ಗುಡ್ಡಿರ್ಬೇಕು, ಬೆಟ್ಟಿರ್ಬೇಕು. ಮನೆಗೆ ನಾವು ಇಟಾಲಿಯನ್ ಮಾರ್ಬಲ್ ತಂದು ಹಾಕಿವಿ ಅಂದ್ರೆ ಇಟಾಲಿಯನ್ ಮಾರ್ಬಲ್ ತಂದು ಹಾಕಾಕ ನಾವು ರೊಕ್ಕ ಕೊಟ್ಟಿವಿ ಅಟ್ಟ. ಬಟ್ ಇಟಾಲಿಯನ್ ಮಾರ್ಬಲ್ ಅನ್ನು ತಯಾರು ಮಾಡಿದವ್ರು ಯಾರು? ಯಾರು ಮಾಡ್ಯಾರಪ್ಪ? ಮನೆಗೆ ನಾವು ಮಾರ್ಬಲ್ ತಂದು ಹಾಕಿವಿ, ಇಳಕಲ್ಲಿಗೆ ಹೋಗಿ ಸಿಕ್ಕಾಪಟ್ಟೆ ಕಲ್ಲು ತೊಗೊಂಬಂದೀವಿ. ಇಳಕಲ್ಲಿಗೆ ಹೋಗಿ ರೊಕ್ಕ ಕೊಟ್ಟು ಕಲ್ಲು ತೊಗೊಂಬಂದೀವಿ ಅಂತಂದ್ರೆ ಕಲ್ಲಿಗೆ ರೊಕ್ಕ ಕೊಟ್ಟಿವಿ, ಬಟ್ ಕಲ್ಲು ತಯಾರು ಮಾಡಿದವ್ರು ಯಾರು? ಕಲ್ಲು ತಯಾರು ಮಾಡಿದವ್ರು ಯಾರು? ನೀವು ಮಾಡ್ರಿ. ಏನ್ರಿ ಕಾಲು ಬದಲಾಗೈತೆ ಅಂತ ನಾವು ಹೇಳ್ತೀವಿ, ಇಲ್ಲಿ ಯಾವುದು ಬದಲಾಗಿಲ್ಲ, ಇಲ್ಲಿ ಎಲ್ಲವೂ ಭಗವಂತ ನಿರ್ಮಿತ ಇದು. ಇಲ್ಲಿ ನಮ್ಮಂಥವ್ರು ಎಷ್ಟೋ ಮಂದಿ ಬದುಕಿ ಹೋಗ್ಯಾರ. ಇದಕ್ಕಿಂತ ಒಂದು ನೂರು ವರ್ಷದ ಹಿಂದೆ ಹೋಗ್ರಿ ನೀವು, ಯಾರೋ ಇದ್ರು ಪಾಪ ಆಳಿ ಹೋಗ್ಯಾರ. ಅದಕ್ಕಿಂತ ನೂರು ವರ್ಷ ಮುಂಚೆಗೆ ಹೋಗ್ರಿ, ಯಾರೋ ಇದ್ರು ಆಳಿ ಹೋಗ್ಯಾರ. ಇನ್ನು ಮುಂದೆ ಮತ್ತೆ ನೂರು ವರ್ಷ ಹೋಗ್ರಿ, ಯಾರೋ ಬರ್ತಾರ ಆಳಿ ಹೊಕ್ಕಾರ. ನಾವು ಹಂಗಿರಾಕ್ ಬಂದವ್ರು, ಜಸ್ಟ್ ವಿಸಿಟ್ ಮಾಡಿವಿ ಅಟ್ಟ ಇಲ್ಲಿ, ಜಸ್ಟ್ ವಿಸಿಟ್ ಮಾಡೀವಿ ನಾವು. ಬಸ್ನ್ಯಾಗ ಕುಂತವ್ರೆಲ್ಲ ಅವ್ರವ್ರ ಊರು ಸ್ಟೇಷನ್ ಬಂದಾಗ ಇಳಿದು ಹೋಗಬೇಕಾ, ಇದು ಜಗತ್ತಿನ ನಿಯಮ ಅದ ಇದು. ಬಸ್ಸಿನೊಳಗೆ ಕುಂತಾಗ ಅವ್ರು ಟಿಕೆಟ್ ತೊಗೊಂಡಿದ್ದು ಎಲ್ಲಿಗೆ ಇರ್ತದ ಅಲ್ಲಿ ಮಠ ಬರೋ ಮಠ ಅಟ್ಟ ಕುಂದ್ರಕ್ಕೆ ಹಾಕೈತೆ ಅವ್ರಿಗೆ. ಅದನ್ನು ಬಿಟ್ಟು ಏ ನಾನು ಟಿಕೆಟ್ ತೊಗೊಂಡಿದ್ದಿಲ್ಲೇ ಇಳಿದು ಮುಂದೆ ಇಳಿತೀನಂದ್ರೆ ಹಂಗೆ ನಡೆಯಂಗಿಲ್ಲ, ಇಳಿಯಬೇಕ. ಹಾಗಾಗಿ ಈ ಭಗವಂತನನ್ನು ತೋರ್ಸಾಕೊಬ್ಬ ಗುರುದೇವ ಬೇಕಲ್ಲಪ್ಪ. ಅವ ಒಳಗದಾನ, ಹೆಂಗದಾನ? ಅದಕ್ಕೆ ಬಸವಣ್ಣನವ್ರು ಒಂದು ಮಾತನ್ನು ಹೇಳ್ತಾರೆ, ಎಷ್ಟು ಚಲೋ ಮಾತನ್ನು ಹೇಳ್ತಾರಂದ್ರೆ, ಕಲ್ಲೊಳಗೆ ಹೊನ್ನುಂಟು, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಲ್ಲಿ ಶಿವನಿಹನು ತೋರಬಲ್ಲ ಗುಳು ಸುಳಿಯನು. ನೋಡ್ರಿ ಎಷ್ಟು ಚಂದ ಐತಿ ನೋಡ್ರಮ್ಮ. ಕಲ್ಲಿನೊಳಗೆ ಬಂಗಾರ ಐತಿ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತೈತಿ, ಎಲ್ಲರಿಗೂ ಗೊತ್ತೈತಿ ಕಲ್ಯಾಗ ಬಂಗಾರ ರೆಡಿ ಆಕೈತಿ ಅನ್ನುವಂಥದ್ದು. ಆದ್ರೆ ಎಲ್ಲರಿಗೂ ಗೊತ್ತಾಕೈತೆ ಅದು ಬಂಗಾರ ಇದ ಕಲ್ಯಾಗ ಐತಿ ಅನ್ನೋದು ಎಲ್ಲರಿಗೂ ಗೊತ್ತಾಕೈತೇನಮ್ಮ? ಎಲ್ಲರಿಗೂ ಗೊತ್ತಾಗಲ್ಲ. ಕಲ್ಲಿನೊಳಗೆ ಬಂಗಾರ ಐತೆ ಅನ್ನೋದು ಎಲ್ಲರಿಗೂ ಗೊತ್ತದ, ಬಟ್ ಯಾವ ಕಲ್ಲಿನೊಳಗೆ ಬಂಗಾರ ಆಕೈತೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಾಗೋದಿಲ್ಲ. ಯಾರು ಖಗೋಳ ಶಾಸ್ತ್ರವನ್ನು ಓದ್ಯಾರ, ಯಾರು ಅದ್ರ ಬಗ್ಗೆ ಸ್ಟಡಿ ಮಾಡ್ಯಾರ, ಅವ್ರಿಗೆ ಗೊತ್ತಾಗ್ತದ ಇಂಥ ಕಲ್ಲಿನೊಳಗೆ ಮೈನ್ಸ್ ಐತಿ, ಇಂಥ ಕಲ್ಲಿನೊಳಗೆ ಬಂಗಾರ ಐತಿ, ಇಂಥ ಕಲ್ಲಿನೊಳಗೆ ಮತ್ತೊಂದು ಐತಿ ಅನ್ನುವಂಥದ್ದು ಅವ್ರಿಗೆ ಹೆಂಗೆ ಗೊತ್ತಾಗ್ತದ? ಕಲ್ಲಿನೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿ ಉಂಟು. ಈ ಗಿಡ ಅದಾವ, ಒಂದೊಂದು ಗಿಡ ಅಡವಿ ಒಳಗಿರ್ತಕ್ಕಂಥ ಗಿಡ ಒಂದಕ್ಕೊಂದು ಒಂದಕ್ಕೊಂದು ಘರ್ಷಣೆ ಆದವು ಅಂದ್ರೆ ಘರ್ಷಣೆಯ ಕಿಚ್ಚಿಗೆ ಒಂದು ಕಿಚ್ಚು ಹುಟ್ಟುವಂಥದ್ದು. ಅದು ಆ ಕಿಚ್ಚು ಎಲ್ಲಿತ್ತು?
ಕಿಚ್ಚು ಮರದಾಗ ಇತ್ತು, ಆದ್ರೆ ಅಂತರ್ಯಾಮಿಯಾಗಿತ್ತು. ಹೊರಗೆ ಬರ್ಬೇಕಾದ್ರೆ ಒಂದಕ್ಕೊಂದು ಘರ್ಷಣೆ ಆದಾಗ ಹೇಗೆ ಕಿಚ್ಚು ಕಾಡ್ಗಿಚ್ಚಾಗಿ ಅಡವಿನ ಹೆಂಗೆ ಸುಟ್ಟು ಹೋಗ್ತದ. ಮೊದಲು ಮನುಷ್ಯ ಹಸಿ ಮಾಂಸನ ತಿಂತಿದ್ದ, ಗುಹೆದೊಳಗೆ ವಾಸ ಮಾಡ್ತಿದ್ದ, ತೊಗಲು ಚರ್ಮ ಹಾಕೋತಿದ್ದ, ಯಾವುದೇ ಸಂಸಾರದ ಬಂಧನ ಇರಲಿಲ್ಲ. ಮನುಷ್ಯ ಮನುಷ್ಯನನ್ನ ಕಂಡ್ರೆ ಮನುಷ್ಯ ಮನುಷ್ಯನನ್ನ ತಗೊಂಡು ತಿಂತಿದ್ದ ಹಸಿ ಮಾಂಸನ. ಕಾಡುಗಿಚ್ಚಿನಿಂದ ಆ ಬೆಂಕಿಗೆ ಆಹುತಿ ಆಗಿರ್ತಕ್ಕಂಥ ಪ್ರಾಣಿಗಳು ಸತ್ತು ಬಿದ್ದಿರ್ತಿದ್ವಲ್ಲ, ಸತ್ತು ಬಿದ್ದಿರುವಂಥ ಪ್ರಾಣಿಗಳನ್ನು ತಿಂದಾಗ ಹೋ ಸುಟ್ಟು ತಿಂದ್ರೆ ಭಾಳ ಟೇಸ್ಟ್ ಹತ್ತೈತೆ ಅನ್ನುವಂಥ ಪರಿಜ್ಞಾನ ಅವಾಗ ಬಂತು. ಇವತ್ತು ನೀವು ಮ್ಯಾಚ್ ಬಾಕ್ಸ್ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತೀರಿ. ಅವತ್ತಿನ ಕಾಲಕ್ಕೆ ಬೆಂಕಿಯನ್ನು ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಿದ್ರು, ಬೆಂಕಿ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಿದ್ರು, ಬೆಂಕಿ ಕೈಯಾಗ ಹಿಡ್ಕೊಂಡು ಅಡ್ಡಾಡ್ತಿದ್ರು. ಯಾರಿಗಾರು ಬೆಂಕಿ ಮಾರಾಕ್ ಹೋಗಿದ್ರು ಮನೆ ಮನೆಗೆ, ಬೆಂಕಿ ಬೇಕನ್ರಿ ಬೆಂಕಿ ಅಂತ. ಇವತ್ತು ಮನೆ ಮನೆಯಾಗನು ಹುಟ್ಟಾರ ಬೆಂಕಿ ಮಾರವ್ರು. ತಿಳ್ಕೊತೀರಿ ನೀವು, ಶಾಣ್ಯಾರ ಇದ್ದೀರಿ. ಯಾಕಂದ್ರೆ ಎರಡು ವರ್ಷ ಹತ್ತು ಪಾಪ ಕೇಳಕತ್ತು. ಕಾರಣ ಅವಾಗ ಬೆಂಕಿ ಬೇಕಂದ್ರೆ ಬೆಂಕಿ ಎಲ್ಲ ಸಿಗ್ತಿದ್ದಿಲ್ಲ ಅವಾಗ. ಯಾರು ಬರೋರು ಜೋಯಿಸ್ರ ಅಂತ ತಿಳ್ಕೊಂಡು ಬರೋವ್ರ, ಅವ್ರು ಬೆಂಕಿ ತೊಗೊಂಡು ಬರೋವ್ರ. ಬೆಂಕಿ ಕೊಡಾಕ ಮನೆಗೆ ಬಂದಾರಂದ್ರೆ ಆ ಬೆಂಕಿ ಕೊಟ್ಟ ಮೇಲೆ ಅವ್ರ ಕಡೆ ಒಂದಿಷ್ಟು ಬೆಂಕಿ ತಗೊಂಡು ಕಾಲು ಕಡೆ ಕೊಟ್ಟು ಕಳಿಸ್ತಿದ್ರು ಅವ್ರಿಗೆ. ಆ ಬೆಂಕಿನ ಪುಟು ಮಾಡ್ಕೊಂತ ಪುಟು ಮಾಡ್ಕೊಂತ ಆರ್ಲಾರ್ದಂಗೆ ನಮಗೆ ಬೇಕಾದಷ್ಟು ದಿವಸ ಇಟ್ಕೊಂತ ನಾವು ಹೊಕ್ಕಿದ್ವಿ. ಆದರೆ ಇವತ್ತು ಪರಿಸ್ಥಿತಿ ಬದಲಾಗೈತಿ. ಯಾರಿಗೆ ಹೇಳುವಾಗ ಬೇಕಾಗಿಲ್ಲ, ಪೆಟ್ರೋಲ್ ಇಟ್ಕೊಂಡು ಅಲ್ಲಿ ರೆಡಿನೇ ಇಟ್ಕೊಂಡಿರ್ತಾರೆ, ಬೆಂಕಿ ಮಾರೋದು ಬೇಕಾಗೇ ಇಲ್ಲ ಇವತ್ತಿನ ದಿನಮಾನದಾಗ. ಹಿಂಗಾಗಿ ಬೆಂಕಿ ಹಚ್ಚುವಂಥ ಕಡ್ಡಿ ಪಟ್ಟಿಗೆ ರೇಟ್ ಒಟ್ಟ ಏರೇ ಇಲ್ಲ. ಅದ್ರದ್ದು ಎಟ್ಟೈತೆ ಅಟ್ಟ ಐತೆ, ಅದ್ರದ್ದು ಒಂದು ರೂಪಾಯಿ ಐತೆ ಅಟ್ಟ ಐತೆ, ಅದು ಏರಕ ತಯಾರಿಲ್ಲ. ಯಾಕಂದ್ರೆ ಯಾವ ಬೆಂಕಿ ಹಚ್ಚೋದು ಮಾಡ್ತದ ಅವ್ರ ರೇಟ್ ಯಾವತ್ತೂ ಇರಂಗಿಲ್ಲ. ಇದನ್ನ ತಲೆಗೆ ಇಟ್ಕೊಂಡ್ಬಿಟ್ರಿ ನೀವು. ಯಾರು ದೀಪ ಹಚ್ಚೋ ಕೆಲಸ ಮಾಡ್ತಾರೆ ಅವ್ರ ರೇಟ್ ಮಾತ್ರ ಏರ್ತೈತಿ ಇಲ್ಲಿ. ಬೆಂಕಿ ಹಚ್ಚೋರ್ ರೇಟ್ ಇರಂಗಿಲ್ಲ. ಚಪ್ಪಾಳಿ ಹೊಡೆದಿರ್ದಿರಿ ಮತ್ತೆ ಪಾಪ ಹೊತ್ತೊಂಡ್ರೆ ಅದ ಕೆಲಸ ಮಾಡ್ತೀವ್ರಿ ಅಜ್ಜಾರ, ನಾವ್ಯಾಕೆ ಹೊಡಿನಂತೀರಿ ಮತ್ತೆ? ಹಂಗಾಗಬಾರ್ದು. ಕಾರಣ ಭಗವಂತ ನಮಗೆ ಕೊಟ್ಟಿರುವಂಥದ್ದು ಈ ಜಗತ್ತಿನೊಳಗೆ ಒಳ್ಳೆಯದನ್ನು ಮಾಡಿ ಜಗತ್ತನ್ನು ಒಳ್ಳೆಯದನ್ನಿಟ್ಟು ಒಳ್ಳೆಯದನ್ನು ಕೂಡಿಸಿ ಬೆಳೆಸಿ ಬಾರಪ್ಪ ಅಂತ ತಿಳ್ಕೊಂಡು ಕಳಿಸಾನೆ ಹೊರತಾಗಿ ನಮ್ಮನ್ನು ಮತ್ತೊಂದು ಹಾಳು ಮಾಡಿ ಬಾ ಅಂತ ತಿಳ್ಕೊಂಡು ನಮ್ಮನ್ನು ಯಾರನ್ನೂ ತಂದು ಇಟ್ಟಿಲ್ಲ ಇಲ್ಲಿ. ಯಾವುದು ಹಾಳು ಮಾಡೋದು ಅಧಿಕಾರ ನಮಗೆ ಕೊಟ್ಟಿಲ್ಲ ಅವ ಭಗವಂತ. ಹಾಗಾಗಿ ಅವ್ರ ಮುಂದಂತಾರೆ, ಅಗ್ನಿ ಒಳಗೆ ಬೆಂಕಿ ಅದ, ಆ ಬೆಂಕಿ ಘರ್ಷಣೆ ಉಂಟಾದಾಗ ಹೇಗೆ ಹೊರಗೆ ಬರ್ತದ? ಘರ್ಷಣೆ ಆಗಲಿಲ್ಲ ಅಂದ್ರೆ ಹೊರಗೆ ಬರೋದಿಲ್ಲ. ಹಾಲಿನೊಳಗೆ ತುಪ್ಪ ಉಂಟು. ನೋಡ್ರಿ ಎಷ್ಟು ಸರಳ ಭಾಷೆದೊಳಗೆ ತತ್ವ ಹೇಳ್ಕೊಟ್ಟಾರಂತಂದ್ರೆ ದೊಡ್ಡ ಪುಸ್ತಕ ಓದಬೇಕಾಗಿಲ್ಲ, ನಾಲ್ಕು ಲೈನಿನೊಳಗೆ ಸಾಹಿತ್ಯವನ್ನು ಹೇಳ್ತಾರೆ. ಹಾಲಿನೊಳಗೆ ತುಪ್ಪ ಐತೆ ಅನ್ನೋದು ಯಾರಿಗೂ ಗೊತ್ತಿಲ್ಲ, ಎಲ್ಲರಿಗೂ ಗೊತ್ತೈತಿ. ಹಂಗಾದ್ರೆ ನಂದಿನಿ ಪ್ಯಾಕೆಟ್ ಹಾಲು ತಂದು ನಿಮ್ಮ ಕೈಯಾಗ ಕೊಡ್ತೀವಿ, ತುಪ್ಪ ಕೊಡ್ರಿ ಅಂದ್ರೆ ಪಟ್ನ ಕೊಡೋಕ್ಕಾಗ್ತದೆ? ಕೊಡೋಕ್ಕಾಗೋದಿಲ್ಲ. ಅದಕ್ಕೆ ಕ್ರಿಯೆ ಅದ. ಆ ಕ್ರಿಯಾವನ್ನು ನೋಡಿಕೊಂಡು ಅದು ಹೋಗಿ ಒಂದಿಷ್ಟು ಮೊಸರು ಮಾಡಿ ಮೊಸರು ತೊಗೊಂಡು ಕಟ್ಟದ ಮಜ್ಜಿಗೆ ಮಾಡಿ ಬೆಣ್ಣೆ ತೆಗೆದು ಕಾಸ್ದಾಗ ಹೇಗೆ ತುಪ್ಪ ರೆಡಿ ಆಗ್ತದೆ. ಹಾಲಿನೊಳಗೆ ತುಪ್ಪ ಐತೆ ಅನ್ನೋದು ಎಲ್ಲರಿಗೂ ಗೊತ್ತದ. ಆದ್ರೆ ಅದನ್ನು ತೆಗಿಬೇಕಾದ್ರೆ ಏನು ಮಾಡಬೇಕು? ತೆಗಿಬೇಕಾದ್ರೆ ಅದಕ್ಕೆ ಹೆಪ್ಪಾಕ್ಬೇಕು, ಮೊಸರು ಮಾಡ್ಬೇಕು. ಹೇಗೆ ಒಂದು ಕ್ರಿಯೆ ಇರ್ತದ.